ವೀಕ್ಷಕರೇ ನಮಸ್ಕಾರ. ಇಲ್ಲೊಂದು ವಿಚಾರ ನಿಮ್ಗೆ ಆಲ್ರೆಡಿ ಇವ್ರ ಬಗ್ಗೆ ಗೊತ್ತಾಗಿದೆ, jayashree choudri ಅಂತ ಇವರು. ಸೊ ತುಂಬಗಿ ತಾಳಿಕೋಟೆ ಹತ್ರ bijapura district.
Bijapur district sir, correct.
So ಇಷ್ಟು ದೂರ ಇವರು ಇದ್ದಾರೆ. ಬಟ್ ಇವರು ಎಲ್ಲ ಕಡೆ ಇವರು ಔಷಧಿಗಳನ್ನ ಸಪ್ಲೈ ಮಾಡೋ ಥರದ್ದು ಒಂದು ವ್ಯವಸ್ಥೆ ಮಾಡಿಕೊಂಡವ್ರೆ. ಸೊ ಹಾಗಾಗಿ ಇವ್ರ ಬಗ್ಗೆ ನಾನು ಏನೆಲ್ಲ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರಗಳು ಮತ್ತು ಔಷಧಿಗಳು ಕೊಡ್ತಾರೆ ಅನ್ನೋದನ್ನು ನಾವು ತಿಳಿಸ್ತಾ ಇದ್ದೀವಿ. ಮೇಡಮ್, ಈಗ ನೀವು ಒಂದು ಚಿಕ್ಕದಾಗಿ ಒಂದು ಪರಿಚಯ ಮಾಡಿಕೊಟ್ರಿ ಲಾಸ್ಟ್ ಎಪಿಸೋಡಲ್ಲಿ ನಿಮ್ಮ ಒಂದು ಈ ಜಾಗದ ಬಗ್ಗೆ, ಔಷಧಿಗಳ ಬಗ್ಗೆ.
ಹ್ಞೂ
ಅದಾದಮೇಲೆ ಮುಖ್ಯವಾಗಿ ಯಾವೆಲ್ಲ ಸಮಸ್ಯೆಗಳಿಗೆ ನೀವು ಔಷಧಿಗಳು ಕೊಡ್ತೀರಾ, ಯಾವೆಲ್ಲ ತೊಂದರೆಗಳನ್ನ ಬಗೆಹರಿಸೋ ಅಷ್ಟು ಒಂದು ಔಷಧಿಗಳು ನಿಮ್ಮ ಹತ್ರ ಇದ್ದಾವೆ, ಇವುಗಳ ಬಗ್ಗೆ ತಿಳಿಸಿ.
ಹ್ಞೂ ಸರ್, ನಾವು ಮುಖ್ಯವಾಗಿ ಗರ್ಭಕೋಶದ ಸಮಸ್ಯೆಗಳು ಸರ, ಪೈಲ್ಸ್ಗೆ, ಉದರ ಸಮಸ್ಯೆಗೆ ಬಂದ್ಬಿಟ್ಟು ಲಕ್ವಾಕ್ ರೀ ಸರ, ಹತ್ತು ಹಲವಾರು ಕಾಯಿಲೆ, ಅಸ್ತಮ, ಈ ಥರ ಕ್ಯಾನ್ಸರ್ ರಿಲೇಟೆಡ್ ಮೆಡಿಷನ್ ಕೂಡ ರೆಡಿ ಮಾಡ್ತೀವಿ ರೀ ಸರ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾನು ಕೊಡ್ತಾ ಇಲ್ಲ, ನಾನು ಅದನ್ನು ಏನಂತೀರಿ ನೀವು ಕೋ ಸಾಗಿಸ್ತಾ ಇದ್ದೀನಿ ಸರ್ ಬೇರೆದವ್ರಿಗೆ ತೊಗೊಳೋರಿಗೆ.
ಹ್ಞೂ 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 ಓಕೆ.
ಆ ಥರ ಗರ್ಭಕೋಶದ್ದು ಉದರ ಸಮಸ್ಯೆ ಏನೇ ಇರಲಿ ಸರ್, ಇವತ್ತು ಗ್ಯಾಸ್ಟ್ರಿಕ್ ಬಂತು, ಈ ಥರ ಹಾರ್ಟ್ ರಿಲೇಟೆಡ್ ಟ್ರೀಟ್ಮೆಂಟ್ ರೀ ಸರ.
ಹ್ಞೂ ಹ್ಞೂ
ಕೆಲವೊಂದು ಶಿರೋರೋಗಗಳು ಅಂದ್ರೆ ತಲೆಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಪಿಟ್ಸ್ ಥರ ಬರ್ತಲ್ಲ ಸರ್, ಆ ಥರ ಟ್ರೀಟ್ಮೆಂಟ್ಗೆ, ಶುಗರ್ಗೆ, ಈ ಥರ ಮಂಡಿ ನೋವು ಬಂದುಬಿಟ್ಟು ಸರ ಕೆಲವೊಂದು ಅದಕ್ಕೂ ಮಾಡ್ಕೊಡ್ತೀನಿ ರೀ ಸರ್.
ಹ್ಞೂ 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 ಹ್ಞೂ
ಆಯಿಲು ಅದಕ್ಕೇನು ಮೆಡಿಷನ್ ಇರ್ತದಲ್ಲ ಸರ್, ಅದನ್ನು ಮಾಡ್ತೀವಿ.
ಹ್ಞೂ
ಹೀಗೆ ಒಂದಿಷ್ಟು ಕೆಲವು ಕಾಯಿಲೆಗಳಿಗೆ ನಾ ಔಷಧಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ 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 ಇದರಲ್ಲಿ ಮುಖ್ಯವಾಗಿ ನಾವೀಗ ಶುಗರ್ ಅಂತ ಹೇಳಿದ್ರಿ ನೀವು.
ಹೌದು ರೀ ಸರ್.
ಶುಗರ್ ಬಂದು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಬಿ ಪಿ ಶುಗರ್ ಅನ್ನೋದು ಐತೆ.
ಹೌದು ಸರ್, ಹೌದು ಹೌದು ಸರ್.
ಸೊ ನೀವು ಇದಕ್ಕೆ ಔಷಧಿಗಳು ಯಾವ ರೀತಿ ನಿಮ್ಮ ಔಷಧಿ ಕೆಲಸ ಮಾಡುತ್ತೆ, ಎಷ್ಟು ದಿನಗಳಲ್ಲಿ ಶುಗರು ಏನು ಸಂಪೂರ್ಣ ವಾಸಿ ಆಗುತ್ತಾ ಏನು ಮೇಡಮ್, ಅದ್ರ ಬಗ್ಗೆ ತಿಳಿಸಿ.
ಹಾಂ, ಆಗುತ್ತೆ ಸರ್, ಆಗುತ್ತೆ, ಸಂಪೂರ್ಣವಾಗಿ ವಾಸಿ ಆಗುತ್ತೆ ಸರ.
ಹ್ಞೂ
ಅವರು ಶುಗರ್ ಇವತ್ತು ಇನ್ನೂರಿಂದ ಮುನ್ನೂರವರೆಗೂ ಶುಗರ್ ಇದ್ದವ್ರಿಗೆ ಸರ, ಕೆಲವೊಂದು ಪಥ್ಯಕ್ರಮಗಳ ಜೊತೆಗೆ ಔಷಧಿ ಮಾಡ್ಕೊಂಡಲ್ಲಿ ಅವ್ರಿಗೆ ನಾರ್ಮಲ್ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ತಂದು ಬಿಡ್ಬೋದು ರೀ ಸರ್.
ಹ್ಞೂ ಹ್ಞೂ
ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಔಷಧಿ ಹೇಳಿ ಸರ್.
ಓಕೆ.
ಅಪ್ ಟು ಅವ್ರು ಮಾಡ್ಕೊಳ್ಳೋದ್ರ ಮೇಲೆ ರೀ ಸರ್. ಕೆಲವೊಂದು ಪಥ್ಯಕ್ರಮ ಮುಖ್ಯ ಆಗ್ತದೆ ರೀ ಸರ್.
ಹ್ಞೂ ಹ್ಞೂ
ಲೈಫ್ ಅದೇ ನೀವು ಜಂಕ್ ಫುಡ್ಸ್ ತಿನ್ನೋದು, ಈ ಶುಗರ್ ಬದಲಿ ಬೆಲ್ಲ ತಿನ್ನೋದು ರೂಢಿ ಹಾಕೊಳ್ಳೋದು ಸರ್.
ಹ್ಞೂ
ಈ ಅಯೋಡಿನ್ ಉಪ್ಪದಲ್ಲಿ ಸೈಂಧವ ಲವಣ ಬಳಕೆ ಆಗ್ಬೋದು.
ಹ್ಞೂ ಹ್ಞೂ
ಈ ಪಾತ್ರೆ ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡ್ಬಿಟ್ಟು ನೀವು ಶ ಏನಂತೀರಿ ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ ತಪ್ಪಾಗುತ್ತೆ ಸರ್.
ಹ್ಞೂ
ಆದಷ್ಟು ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡು ತಿನ್ನೋದು ರೂಢಿ ಹಾಕೊಳ್ಳೋದು.
ಹ್ಞೂ ಹ್ಞೂ
ಈ ಏನಂತೀರಿ ಬ್ಯಾಡ್ ಕೊಲೆಸ್ಟ್ರಾಲ್ ಶೇಖರಣೆ ಆಗಂಥ ಆಯಿಲ್ಗಳೆಲ್ಲ ರಿಜೆಕ್ಟ್ ಮಾಡಿದ್ರು ಸರ್.
ಹ್ಞೂ
ಏನಂತೀರಿ ನೀವು ಗಾಣದ ಎಣ್ಣೆಗಳ ಆದಷ್ಟು ಬಳಕೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಈ ದೇಶಿ ಆಕಳು ಮಜ್ಜಿಗೆ ಅದು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಸೇವನೆ ಮಾಡೋದ್ರಿಂದ ನಿಮ್ಗೆ ಶುಗರ್ ನಾರ್ಮಲ್ ಸ್ಟೇಜಿಗೆ ಒಂದು ನಾಲ್ಕು ನಾಲ್ಕೈದು ತಿಂಗಳಲ್ಲಿ ನಿಮ್ಗೆ ನಾರ್ಮಲ್ ಆಗಿ ತಂದು ಕೊಡ್ಬೋದು ರೀ ಸರ್.
ಹ್ಞೂ
ಆಮೇಲೆ ನಾವು ಹೇಳಿದ ಪಥ್ಯ ಕ್ರಮಗಳು ಚಾಲು ತಪ್ಪದೆ ಮಾಡ್ಕೊಂಡೋದ್ರೆ ಶುಗರ್ ಅವ್ರಿಗೆ ಏರಿತ ಆಗಲ್ಲ ಸರ್, ನಾರ್ಮಲಾಗಿ ಇರ್ತಾರೆ.
ಹ್ಞೂ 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 ಎಷ್ಟದು ಮೂರು ತಿಂಗಳು ನೀವು ಹೇಳಿದ್ದೀರಾ? ಮೂರು ತಿಂಗಳಲ್ಲಿ ಔಷಧಿ ಬಂದು ಒಂದೇ ಸರಿ ನೀವು ಮೂರು ತಿಂಗಳದ ಔಷಧಿ ಕೊಡ್ತೀರಾ, ಇಲ್ಲ ತಿಂಗಳ ತಿಂಗಳ ಬರಬೇಕಾ, ಯಾವ ಥರ ಕೊಡ್ತೀರಾ?
ಹೌದು ಸರ್. ಹ್ಞೂ ಹ್ಞೂ ತಿಂಗಳ ತಿಂಗಳೂ ಬೇಕಾದ್ರೆ ಬಂದು ಒಯ್ಬೋದು ರೀ ಸರ್.
ಹಾಂ.
ಈಗ ಎರಡು ತಿಂಗಳದ್ದು ಒಯ್ತಾರೆ. ದೂರ ಇರೋರೆಲ್ಲ ಕೊರಿಯರ್ ಮುಖಾಂತರ ತರಿಸ್ಕೊಳ್ಳೋರೆಲ್ಲ ಇನ್ನು ಎರಡು ತಿಂಗಳ ಥರ ತರಿಸ್ಕೋತಾರೆ ಸರ್.
ಹ್ಞೂ
ಇಲ್ಲೇ ಲೋಕಲ್ ಇರೋರೆಲ್ಲ ಬಂದು ದಿನಾಲು ನೀವು ತಿಂಗಳಿಗೊಮ್ಮೆ ಬಂದು ನಮ್ಗೆ ಒಂದು ರಿಪೋರ್ಟ್ ತೋರಿಸ್ತಾರೆ ಸರ್. ಒಂದು ಬ್ಲಡ್ ಚೆಕ್ ಮಾಡ್ಕೊಂಡಿದ್ದು ಅದು ಅದ್ರ ಮೇಲೆ ಇಷ್ಟು ಕಮ್ಮಾಗಿದೆ ಇಷ್ಟು ಕಮ್ಮಾಗಿದೆ ಅಂತ ನಾವು ಮೆಡಿಷನ್ ಕೊಡ್ತಾ ಹೋಗ್ತೇವೆ ರೀ ಸರ್.
ಹ್ಞೂ ಹ್ಞೂ
ಬೇರೆ ಬೇರೆ ಇರ್ತದೆ ಸರ್. ಒಂದು ತಿಂಗಳಿಗೆ ಕೊಟ್ಟಿದ್ದ ಔಷಧಿ ಮತ್ತೊಂದು ತಿಂಗಳಿಗೆ ಇರಲ್ಲ ಸರ್.
ಹ್ಞೂ
ಮೂರು ತಿಂಗಳನ್ನು ಸಪ್ರೇಟ್ ಔಷಧಿ ಕೊಡ್ಬೇಕು. ಒಂದು ಮೂರು ತಿಂಗಳಲ್ಲಿ ನಾರ್ಮಲ್ಗೆ ನಾನು ಹೇಳಿದ ಥರ ಮಾಡ್ಕೋಬೇಕು ರೀ ಸರ್.
ಹ್ಞೂ
ಕರೆಕ್ಟಾಗಿ ಕೆಲವೊಂದು ಭಸ್ಮ ರೂಪದಾಗೂ ಔಷಧಿ ಕೊಡ್ತೀವಿ ರೀ ಸರ್.
ಹ್ಞೂ
ಈಗ ನೀರಲ್ಲಿ ಹಾಕೊಂಡು ಎಲ್ಲೇ ನೀವು ಹೋಗಿ ನೀವು ಈ ಥರ ನೀರಿನ ಇನ್ಫೆಕ್ಷನ್ ಥರ ಆಗ್ತಾ ಇರೋರ್ಗು ಭಸ್ಮ ನೀರಲ್ಲಿ ಹಾಕೊಂಡು ಕುಡಿದ್ರೆ ಶುಗರ್ ಎಷ್ಟೋ ನಮ್ಗೆ ಆಕ್ಸಿಜನ್ ಪ್ರಮಾಣ ದೇಹದಲ್ಲಿ ಹೆಚ್ಚಿಗಾಗಿ ಕಂಟ್ರೋಲ್ನಾಗ ಇರ್ತದೆ ರೀ ಸರ್.
ಹ್ಞೂ ಓಕೆ, ಬ್ಯಾಲೆನ್ಸ್ ಮಾಡ್ಕೋಬೋದು.
ಹಾಂ ರೀ.
ಸೊ ಔಷಧಿ ನೀವು ಏನು ಹೇಳ್ತೀರ ಪಥ್ಯಗಳಂದರೆ ನೀವು ಬೇಸಿಕ್ ಕೆಲವು ಹೇಳಿದ್ರಿ.
ಹ್ಞೂ ಹೌದು ರೀ ಸರ್.
ಈಗ ಶುಗರ್ ನಾರ್ಮಲ್ ಆದಮೇಲೆ ಸೇಮ್ ಅದೇ ಥರ ಪಥ್ಯ ಜೀವನ ಪರ್ಯಂತ ಕಂಟಿನ್ಯೂ ಇರಬೇಕಾ?
ಪಥ್ಯ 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 ಸರ್. ಈ ಪಂಚವಿಷಗಳಿಂದ ದೂರ ಇರೋದಾಯ್ತು ರೀ ಸರ್.
ಹಾಂ.
ಈ ಆಯಿಲ್ ಎಲ್ಲ ನಾವು ಬದಲಾವಣೆ ಮಾಡ್ಕೊಳ್ಳಬೇಕು ಸರ್.
ಹ್ಞೂ
ಕರೆಕ್ಟಾಗಿದ್ದರೆ ಅವರು ಲೈಫ್ ಲಾಂಗ್ ಅವ್ರಿಗೆ ಈ ಥರ ಮತ್ತೆ ವಾಪಸ್ ಬರಲ್ಲ ರೀ ಸರ್.
ಹ್ಞೂ
ನಾವು ಏನು ಈ ಸದ್ದು ಇಲ್ಲಿ bijapura ಅಂತ ಬಂತಂದ್ರೆ ಸರ್, ನಮ್ಮ ತಲೆಯಲ್ಲಿ ಜೋಳ ಬೆಳೆಯೋದು ಜಾಸ್ತಿ ರೀ ಸರ್.
ಹ್ಞೂ ಹೌದು.
ಈ ಭೌಗೋಳಿಕ ಅನ್ವೇಷಣೆ ಪ್ರಕಾರ ಜೋಳನೇ ಊಟ ಮಾಡೋದ್ರಿ ಸರ್. ಇಲ್ಲಿ ಜಾಸ್ತಿ ನೀವು ಜೋಳ ಬಿಟ್ಟು ಬರೀ ಅನ್ನನ ತಿಂದ್ಕೊಂಡ್ಬಿಟ್ರೆ ಅದು ನಮ್ಗೆ ಈ ವಾತಾವರಣಕ್ಕೆ ಒದಗಲ್ರಿ ಸರ್.
ಹ್ಞೂ ಹ್ಞೂ
ಅದು ಈ ಥರ ಕಾಯಿಲೆಗಳಿಗೆ ಅನುವು ಮಾಡಿಕೊಟ್ಟಂಗೆ.
ಹ್ಞೂ
ನಾವಿಲ್ಲಿದ್ದವ್ರು ಜಾಸ್ತಿ ರೊಟ್ಟಿ ಬಳಸೋದು, ಸುಮ್ಮನೆ ಅನ್ನ ತಿನ್ನೋದು ಮೇಲ್ಗಡೆ ಈ ಥರ ಇಟ್ಕೊಂಡು ನಮ್ಮದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಬೇಕ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಭಾಗದಲ್ಲಿ ಇದ್ದವ್ರು ಇದು ನೀವು ಅಲ್ಲಿ ಮುದ್ದೆ ರಾಗಿ ಅದು ಬೆಳೆಯೋರು ಆ ರಾಗಿ ಊಟ ಮಾಡ್ಕೊಂಡು ಮೆಡಿಷನ್ ತೊಗೋಬೋದು.
ಹ್ಞೂ ಹೌದು.
ಇವು ಕೆಲವೊಂದು ಕಡೆ ಆಂಧ್ರ ಕಡೆ ಎಲ್ಲ ಭತ್ತನೇ ಬೆಳೆಯೋದು ಸರ್. ಅವ್ರು ಅನ್ನ ತಿಂದ್ರೆ ಅವ್ರ ಸಮತೋಲ ಅವ್ರ ಭೌಗೋಳಿಕ ಅನ್ವೇಷಣೆ ಪ್ರಕಾರ ಅದು ಓಕೆ ಸರ್.
ಹ್ಞೂ
ಇದು ನಮ್ದು ಏನಾಗ್ತದೆ, ನಾವು ಇಲ್ಲಿನೂ ನಾವು ಅನ್ನ ದಿನಾಲೂ ಅನ್ನನೇ ತಿನ್ನೋಕ್ಕೆ ರೆಡಿ ಮಾಡಿದ್ದೀವಿ ಸರ್, ತಪ್ಪದು.
ಹ್ಞೂ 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 ಹ್ಞೂ
ಅದನ್ನು ಬದಲಾವಣೆ ಆದ್ರೆ ನಾವು ಕೆಲವೊಂದು ನಾನು ಹೇಳಿದ್ದೇನು ಮಾಡ್ಕೊಳ್ಳಾರಂತ ಅಲ್ರಿ ಸರ್.
ಹ್ಞೂ ಹ್ಞೂ
ಕರೆಕ್ಟಾಗಿ ನಾವು ಮೊದಲು ಹ್ಯಾಂಗೆ ನಮ್ಮ ಹಿರಿಯರು ಹ್ಯಾಂಗೆ ಊಟ ಮಾಡ್ತಾಯಿದ್ರು ಅದ್ರ ಪ್ರಕಾರನೇ ನಾವು ಅದೇ ಅಳವಡಿಸ್ಕೊಂಡು ಬಿಡೋದು ಸರ್.
ಹ್ಞೂ
ಬೆಳಿಗ್ಗೆ ನಾವು ಹೊಟ್ಟೆ ತುಂಬ ಊಟ ಮಾಡೋದಾಗಲಿ, ಮಧ್ಯಾಹ್ನ ನಿಮಗೆ ಎಷ್ಟು ಆಗ್ತದೆ ಅಷ್ಟು, ರಾತ್ರಿ ಒಂದು ಸ್ವಲ್ಪ ಒಂದು ಏಳು ಗಂಟೆ ಅಷ್ಟ್ರಿಗೆ ಊಟ ಮಾಡಿಬಿಡೋದು.
ಹ್ಞೂ
ಕಾಯಿಲೆ ಇದ್ದ ಮನುಷ್ಯರು ನಾರ್ಮಲ್ ಇದ್ದವನು ಏನೋ ನಡೀತದೆ ರೀ ಸರ್.
ಹ್ಞೂ ಓಕೆ.
ಕಾಯಿಲೆ ಬರುತ್ತೋ ಆ ಥರ ಮಾಡೋದು.
ಈಗ ಆಸ್ಪತ್ರೆಗಳಲ್ಲಿ ಆಲ್ರೆಡಿ ಶುಗರ್ಗೆ ಔಷಧಿಗಳು ತೊಗೋತಾ ಇರ್ತಾರೆ, ಮಾತ್ರೆಗಳು ಆಲ್ರೆಡಿ ಆಸ್ಪತ್ರೆಗಳು ತೊಗೊಳ್ತಾ ಇರ್ತಾರೆ.
ಹೌದು ರೀ ಸರ್. ಹಾಂ ರೀ, ಹೌದು ರೀ ಸರ್. ಹ್ಞೂ ರೀ. ಹ್ಞೂ ಹ್ಞೂ
ಸೊ ಅವ್ರಿಗೆ ನಿಮ್ಮ ಔಷಧಿ ಬಂದು ಅವರು ಆ ಔಷಧಿ ತೊಗೊಂಡು ನಿಮ್ಮ ಔಷಧಿ ತೊಗೋಬೇಕಾ, ಇಲ್ಲ ಅದನ್ನು ಬಿಟ್ಟು ಡೈರೆಕ್ಟ್ ನಿಮ್ಮ ಔಷಧಿ ತೊಗೊಂಬಿಡೋದಾ, ಯಾವ ಥರ?
ಸರ್. ಸಡನ್ಲಿ ಅವರು ಒಂದು ನಾಲ್ಕು ವರ್ಷದಿಂದ ಅದು ತೊಗೊಳಕತ್ತಿದ್ರಂತ ಅಂತಂದ್ರಿ ಸರ.
ಹ್ಞೂ ಹ್ಞೂ
ಸಡನ್ಲಿ ಅವ್ರಿಗೆ ಬಿಡಿಸೋದಿಲ್ಲ ರೀ ಸರ್. ಒಂದು ತಿಂಗಳು ಅದು ಅದ್ರ ಜೊತೆಗೆ ಇದನ್ನು ಅದಕ್ಕೆ ಇದಕ್ಕೆ ಒನ್ ಅವರ್ ಅಂತರ ಇಟ್ಕೊಂಡು ಈ ಔಷಧಿ ನಮ್ಮ ಔಷಧಿ ಕೂಡ ಸೇವನೆ ಮಾಡ್ಬೋದು ರೀ ಸರ್.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಅವ್ರಿಗೆ ಎರಡು ದಿನಕ್ಕೊಂದು ಹಿಂಗೆ ತೊಗೊಂಡು ನಾರ್ಮಲಾಗಿ ಒಂದೂವರೆ ತಿಂಗಳಲ್ಲಿ ಅವ್ರಿಗೆ ಆ ಔಷಧಿ ಸ್ಟಾಪ್ ಮಾಡಿ ಸರ್ ಇದನ್ನು ಕಂಟಿನ್ಯೂ ಮಾಡ್ಬೋದು.
ಹ್ಞೂ ಸೊ ಆ ಥರ ಬ್ಯಾಲೆನ್ಸ್ ಮಾಡಬೇಕು.
ಸಡನ್ಲಿ ಅದನ್ನು ಬಿಡಲ್ಲ ರೀ ಸರ್. ಅದೇ ಅದೇ ಬ್ಯಾಲೆನ್ಸ್ ಮಾಡ್ಬೋದು ರೀ ಸರ್.
ಹ್ಞೂ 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 ಓಕೆ, ಅಂದರೆ ನೀವು ಫೋನ್ ಮಾಡಿ ಕೊರಿಯರಲ್ಲೂ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡ್ತದೆ ರೀ ಸರ್, ಕೊರಿಯರ್ ಮುಖಾಂತರನೂ ಕಳಿಸ್ಕೊಡ್ತದೆ ರೀ ಸರ್.
ಹ್ಞೂ.
ಹ್ಞೂ
ಸೊ ಫೋನ್ಗಳು ಮಾಡಿ ನಿಮ್ಗೆ ಇಲ್ಲಿ ಬಂದು ಇಸ್ಕೊಂಡು ಹೋಗೋರು ಹೋಗ್ಬೋದು.
ಹೋಗ್ಬೋದು ರೀ ಸರ್.
ಹ್ಞೂ
ನೇರವಾಗಿ ಭೇಟಿಯಾಗಿ ಕೆಲವೊಂದು ಹೋಮ್ ರೆಮಿಡಿಗಳು, ಕೆಲವೊಂದು ಪಥ್ಯಕ್ರಮಗಳು, ಲೈಫ್ ಸ್ಟೈಲ್ ಹೆಂಗೆ ಅಂತ ಹೇಳ್ತೀವಿ ರೀ ಸರ್. ಅದು ಅಂತೂ ತುಂಬ ಒಳ್ಳೇದು ರೀ.
ಹ್ಞೂ ಹ್ಞೂ
ಇಲ್ಲ ನಮಗೆ ದೂರ ಇಲ್ಲಿ ಉತ್ತರ ಕರ್ನಾಟಕದಿಂದ ಅಲ್ಲಿ ನಾರ್ತ್ ಅದು ಹೋಗ್ಬೇಕಾದ್ರೆ ತ ಕಷ್ಟ ಆಗ್ತದೆ ರೀ ಸರ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅವ್ರು ಕೊರಿಯರ್ ಮುಖಾಂತರ ನಮಗೆ ಫೋನಲ್ಲಿ ಮಾತಾಡಿಕೊಂಡು ಔಷಧಿ ತರ್ಸ್ಕೊಂಡು ತೊಗೋಬೋದು ರೀ ಸರ್, ತೊಂದರೆ ಇಲ್ಲ.
ಸೂಪರ್. ಓಕೆ ಮೇಡಮ್, ಇದು ಶುಗರ್ಗೆ ಸಂಬಂಧಪಟ್ಟಂತೆ ಯಾರಿಗಾದರೂ ಔಷಧಿಗಳ ಅವಶ್ಯಕತೆ ಇದ್ದರೆ, ಯಾರಿಗಾದರೂ ಬೇಕಿದ್ದವರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ನಂಬರ್ ನಾವು ಕೊಟ್ಟಿರ್ತೀವಿ.
ಹ್ಞೂ ಆಯ್ತು ರೀ ಸರ್, ಆಯ್ತು.
ಸೊ ಫೋನ್ಗಳು ಮಾಡಿದಾಗ ನೀವು ಅವ್ರಿಗೆ ಸರಿಯಾದ ಒಂದು ರೆಸ್ಪಾನ್ಸ್ ಮಾಡಿ ತೊಗೊತಾರೆ.
Okay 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 ಓಕೆ ಸರ್, ನಮಸ್ಕಾರ.
ನಮಸ್ಕಾರ.